ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ಒಂದು ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯ ಹತ್ರ ಕೆಲಸಕ್ಕೆ ಬಂದಿರತಕ್ಕಂಥ ಆದಿ ಟೈಮ್ಗೆ ಸರಿಯಾಗಿ ಕೆಲಸಕ್ಕೆ ಬರೋದಿಲ್ಲ, ಖಂಡಿತ ಕೆಲಸ ಕೆಲಸ ಮುಗಿಸೋದಿಲ್ಲ ಅಂತ ಭಾಗ್ಯ ಅನ್ಕೋತಾರೆ. ಇಂಟರ್ವ್ಯೂ ಅಲ್ಲಿ ಫೇಲ್ ಈ ನೆಪ ಇಟ್ಕೊಂಡು ಕೆಲಸದಿಂದ ತೆಗಿತೀನಿ ಅಂತ ಭಾಗ್ಯ ಪರಿಭಾವಿಸ್ತಾರೆ. ಆದ್ರೆ ಟೈಮ್ಗೂ ಮೊದಲೇ ಅಲ್ಲಿ ಹತ್ತು ನಿಮಿಷಕ್ಕೂ ಮೊದಲೇ ಆದೀಶ್ವರ್ ಮನೆಗೆ ಎಂಟ್ರಿ ಕೊಡ್ತಾರೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದು ನೋಡಿ, ಟ್ರಾಫಿಕ್ ಜಾಮಿಂದ ಪಾರಾಗಿ ಬಂದಿದ್ದು ನೋಡಿ ಭಾಗ್ಯಗೆ ಶಾಕ್ ಆಗುತ್ತೆ. ನನ್ನ ಫ್ರೆಂಡು ನೋಡಿದ್ಯಾ ಭಾಗ್ಯ, ಟೈಮ್ಗೆ ಮುನ್ನಾನೆ ಬಂದಿದ್ದಾನೆ, ಕೊನೆಗೂ ನನ್ನ ಫ್ರೆಂಡು ಪಾಸ್ ಆಗಿಬಿಟ್ಟ ಇಂಟರ್ವ್ಯೂನಲ್ಲಿ ಅಂತ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಹೌದು ಗೆಳತಿ, ನಿಮ್ಮ ಫ್ರೆಂಡ್ ಪಾಸ್ ಆಗಿದ್ದಾನೆ. ಈ ಕಡೆ ಭಾಗ್ಯ ಈಗ ನನಗೆ ಕೆಲಸ ಕೊಡಲೇಬೇಕು, ಯಾವುದೇ ಕಾರಣಕ್ಕೂ ಇಲ್ಲ ಅನ್ನೋಕ್ಕಾಗಲ್ಲ, ಯಾಕಂದರೆ ನಾನು ಇಂಟರ್ವ್ಯೂ ಅಲ್ಲಿ ಪಾಸ್ ಆಗಿದ್ದೀನಿ. ಭಾಗ್ಯ ಅವರು ಬೇಕು ಅಲ್ಲಿ ಬೇಡ ಅಲ್ಲಿ, ನಾಳೆ ನಾನಂತೂ ಕೆಲಸಕ್ಕೆ ಬರ್ತಾ ಇರೋದ. ಗೆಳತಿ ನಿಮ್ಮ ಸೊಸೆ ಭಾಗ್ಯ ಅವ್ರಿಗೆ ಹೇಳಿಬಿಡಿ ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ ಲೆಟರನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ತುಂಬ ಖುಷಿಯಿಂದ ಆದೀಶ್ವರ ಹೋಗ್ತಾರೆ. ಈ ಕಡೆ ಭಾಗ್ಯಗಂತೂ ಆ ದಿನ ಕೆಲಸಕ್ಕೆ ಸೇರಿಸ್ಕೊಳ್ಳೋದು ಇಷ್ಟ ಅಲ್ಲ, ಬಟ್ ಆದಿಗೆ ಕೆಲಸ ಕೊಡಲೇಬೇಕಾಗಿದೆ ಭಾಗ್ಯ, because interview pass ಆಗಿದ್ದಾರೆ. ತದನಂತರ ಇತ್ತ ಕಡೆ ಸ್ಕೂಲಿಂದ ಗುಂಡಣ್ಣ ಬರ್ತಿರ್ತಾನೆ. ಯಾವುದೋ ಒಂದು ಗಾಡಿ ಹಾಗೆ ಹತ್ರದಲ್ಲಿ ಪಾಸ್ ಆಗತ್ತೆ. ಇದರಿಂದ ರೇ ರೊಚ್ಚಿಗೆದ್ದಂತಹ ತನ್ಮಯ್ ಗಾಡಿಯವ್ರ ಮೇಲೆ ರೇಗ್ ಬಿಡ್ತಾನೆ. ತಕ್ಷಣ ಆ ಗಾಡಿಯವರು ಮತ್ತೆ ವಾಪಸ್ ಬಂದಿದ್ದ ತನ್ಮಯನ್ನ ಗಾಡಿಯಲ್ಲಿ ಕೂರಿಸ್ಕೊಂಡು ಕಿಡ್ನಾಪ್ ಮಾಡಿಕೊಂಡು ಎತ್ತಾಕೊಂಡು ಹೋಗ್ತಿದ್ದಾರೆ. ಈ ಕಡೆ ತನ್ವಿ ಸ್ಕೆಚ್ಗೋಸ್ಕರ ಹುಡುಕ್ಬೇಕಿದ್ರೆ ಅಜ್ಜಿ ಕುಸುಮ ಅವರು, ಏನಿದು ತನ್ವಿ ಸ್ಕೆಚ್ ಹುಡುಕ್ತಿದ್ಯಾ, ಗುಂಡಣ್ಣನ ಕೇಳು ಹೇಳ್ತಾನೆ ಅಂದಾಗ, ಅವನಿನ್ನೂ ಸ್ಕೂಲಿಂದ ಬಂದಿದ್ರೆ ಅಲ್ವಾ ಅಜ್ಜಿ ಕೇಳುವುದಕ್ಕೆ ಅಂದಾಗ, ಏನು ಹೇಳ್ತಿದ್ಯಾ ತನ್ವಿ, ಇನ್ನೂ ಕೂಡ ಸ್ಕೂಲಿಂದ ಬಂದಿಲ್ವಾ, ಇಷ್ಟೊತ್ತು ಆಲ್ರೆಡಿ ಬರಬೇಕಿತ್ತಲ್ಲ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ ಬರ್ತಾರೆ ಮನೆಗೆ, ಇನ್ನೂ ಕೂಡ ತನ್ಮಯ್ ಬಂದಿಲ್ಲ, ಗಾಬರಿ ಆಗ್ತಿದ್ದಾರೆ, ತಾಂಡವ್ ಬಳಿ ಇರ್ಬೋದಾ ಅಂತ ಅನ್ಕೋತಿದ್ದಾರೆ. ಈ ಕಡೆ ಎಲ್ಲ ಕಡೆ ಹುಡುಕ್ತಿದ್ದಾರೆ, ತನ್ಮಯ್ ಬರದೇ ಇದ್ದಾಗ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ, ಏನಾಯ್ತು ಏನು ಅಂತ. ಹಾಗಿದ್ರೆ ತನ್ಮಯ್ನ ಕಿಡ್ನಾಪ್ ಮಾಡಿದ್ದಾರು ತಾಂಡವ್ ಶ್ರೇಷ್ಠನ ಮತ್ತಿನ್ಯಾರು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.